ಹೇ ಅಪ್ಪ, ನಾ ಪಾಪವ ಮಾಡಿರುವೆ, ನಿನ್ನ ಮಗನಾಗಿ ಬಾಳಲು ಯೋಗ್ಯನಲ್ಲ. ಪಾಪ ನಿವೇದನೆ ಮಾಡುವೆ ಅಪ್ಪ, ದಾಸನಾಗೆನ್ನ ಸ್ವೀಕರಿಸಿ.
ತಪ್ಪು ಮಾಡಿದವನಿಗೆ ಕಾನೂನು ಬಹಳಷ್ಟು ಕಠಿಣವಾಗಿದೆ. ಪ್ರತಿ ತಪ್ಪಿಗೆ ತಕ್ಕ ಶಿಕ್ಷೆಯನ್ನು ಕಾನೂನು ನೀಡುತ್ತದೆ. ಆದರೆ ನಮ್ಮ ದೇವರು ನಮಗಾಗಿ ರೂಪಿಸಿರುವ ಕಾನೂನೇ ಬೇರೆ. ನಮ್ಮಲ್ಲಿ ಯಾರೇ ಆಗಿರಲಿ, ಎಂತಹದೇ ತಪ್ಪುಗಳನ್ನು ಮಾಡಿ ನಮ್ಮ ದೇವರ ಮುಂದೆ ಮನಮರುಗಿ ನಮ್ಮ ತಪ್ಪುಗಳನ್ನು ಒಪ್ಪಿಕೊಂಡರೆ ನಮ್ಮನ್ನು ಕಾಪಾಡಲು ಆ ದೇವರೇ ಮುಂದಾಗುತ್ತಾರೆ. ನಮ್ಮ ದೇವರಿಗೆ ಬೇಕಾಗಿರುವುದು ನಮ್ಮ ಪಶ್ಚಾತ್ತಾಪದ ಹೃದಯ. ಆ ಪಶ್ಚಾತ್ತಾಪದ ಹೃದಯದ ಧ್ವನಿ ನಮ್ಮ ದೇವರನ್ನು ಮುಟ್ಟುತ್ತದೆ. ನಮ್ಮ ಭರವಸೆಯ ನಾಳೆಗಳಿಗಾಗಿ ನಾವು ಎಸಗಿರುವ ಪಾಪಗಳಿಗೆ ಇಂದು ಮನಮರುಗಿ ಪಶ್ಚಾತ್ತಾಪವನ್ನು ವ್ಯಕ್ತಪಡಿಸೋಣವೇ?
ಅಪ್ಪ, ನಾ ಪಾಪವ ಮಾಡಿರುವೆ, ನಿನ್ನ ಮಗನಾಗಿ ಬಾಳಲು ಯೋಗ್ಯನಲ್ಲ. ಪಾಪ ನಿವೇದನೆ ಮಾಡುವೆ ಅಪ್ಪ, ದಾಸನಾಗೆನ್ನ ಸ್ವೀಕರಿಸಿ. ಅಪ್ಪ, ನಾ ಪಾಪವ ಮಾಡಿರುವೆ, ನಿನ್ನ ಮಗನಾಗಿ ಬಾಳಲು ಯೋಗ್ಯನಲ್ಲ.